ನ್ಯಾಯಾಂಗ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯ ಸಹಯೋಗದಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ ಪಟ್ಟಣದಲ್ಲಿ ಬೀದಿ ನಾಟಕದೊಂದಿಗೆ ಸಾರ್ವಜನಿಕರಿಗೆ ಹೆಲ್ಮೆಟ್ ಕಡ್ಡಾಯ ಹಾಗೂ ಸಂಚಾರ ನಿಯಮಗಳ ಬಗ್ಗೆ ಜಾಗೃತಿ ಜಾಥವನ್ನು ಹಮ್ಮಿಕೊಳ್ಳಲಾಯಿತು. ಚೆನ್ನಕೇಶವ ದೇವಾಲಯದ ಬಳಿ ಜಾಥಾಕ್ಕೆ ಚಾಲನೆ ನೀಡಿ ಮಾತನಾಡಿದ ನ್ಯಾಯಾಧೀಶೆ ಎಂಎಸ್ ಶಶಿಕಲಾ, ಸರ್ಕಾರ ರಸ್ತೆ ಸುರಕ್ಷತೆಗಾಗಿ ಹಲವು ಕಠಿಣ ನಿರ್ಣಯಗಳನ್ನು ಕೈಗೊಂಡಿದ್ದರೂ ಬುದ್ಧಿವಂತರಿಂದಲೇ ಸಂಚಾರ ನಿಯಮಗಳ ನಿರ್ಲಕ್ಷ್ಯ ತೋರುತ್ತಿರುವುದು ವಿಪರ್ಯಾಸಕರ ಸಂಗತಿ ಎಂದರು. ಕಷ್ಟದ ಸಂದರ್ಭಗಳಲ್ಲಿ ಪೊಲೀಸರ ಅವಶ್ಯಕತೆ ಪ್ರತಿಯೊಬ್ಬರಿಗೂ ಇರುತ್ತದೆ. ಆದರೆ ನಿಯಮ ಉಲ್ಲಂಘನೆ ಮಾಡಿದಾಗ ದಂಡ ವಿಧಿಸಿದರೆ ಇದೇ ಇಲಾಖೆಯ ವಿರುದ್ಧ ತಿರುಗಿ ಬೀಳುವುದು ಸರಿಯಲ್ಲ ಎಂದು ಹೇಳಿದರು. ಪ್ರತಿಯೊಬ್ಬರೂ ಸಂಚಾರ ನಿಯಮಗಳನ್ನು ಪಾಲಿಸಬೇಕು. ಅದು ಕುಟುಂಬಗಳ ಮೇಲಿನ ಜವಾಬ್ದಾರಿಯಾಗಿದೆ. ವಾಹನ ಚಾಲನೆಯ ವೇಳೆ ಮೊಬೈಲ್ನಲ್ಲಿ ಮಾತನಾಡುವುದು ಅಪರಾಧವಾಗಿದ್ದು, ಅಪ್ರಾಪ್ತ ವಯಸ್ಕರಿಗೆ ವಾಹನ ಚಾಲನೆ ನೀಡಿದರೆ ಕಾನೂನಿನ ಪ್ರಕಾರ ಕಠಿಣ ಶಿಕ್ಷೆ ಇದೆ. ಆದರೂ ಇತ್ತೀಚೆಗೆ ಅಪ್ರಾಪ್ತರಿಗೆ ವಾಹನ ನೀಡಿದ ಪ್ರಕರಣಗಳು ಹೆಚ್ಚಾಗಿದ್ದು, ಹೆಚ್ಚಿನ ದಂಡ ಹಾಗೂ ಪ್ರಕರಣಗಳು ದಾಖಲಾಗಿವೆ ಎಂದು ಆತಂಕ ವ್ಯಕ್ತಪಡಿಸಿದರು. ಬಿಜಿಎಸ್ ಪ್ರಾಂಶುಪಾಲ ದಿವ್ಯಕುಮಾರ್ ಮಾತನಾಡಿ, ಇಲಾಖೆಗಳು ಮಾತ್ರ ಜಾಗೃತಿ ಮೂಡಿಸಿದರೆ ಸಾಲದು, ಸಾರ್ವಜನಿಕರು ಸಹ ಸಂಪೂರ್ಣ ಸಹಕಾರ ನೀಡಿದಾಗ ಮಾತ್ರ ಇಂತಹ ಕಾರ್ಯಕ್ರಮಗಳಿಗೆ ಅರ್ಥ ಬರುತ್ತದೆ. ಕೇವಲ ನೋಡುವುದಕ್ಕೆ ಸೀಮಿತವಾಗದೆ ಪ್ರತಿಯೊಬ್ಬರು ಸಂಚಾರ ನಿಯಮಗಳ ಬಗ್ಗೆ ಅರಿವು ಹೊಂದಬೇಕು ಎಂದರು.
ಯಾವ ರೀತಿಯ ವಿಚಾರಗಳನ್ನ ನಾವು ಯೋಚನೆ ಮಾಡಿದ್ರೆ ನಮ್ಮ ಶ್ರೇಷ್ಠ ನಮ್ಮ ನಮ್ಮನ್ನು ನಾವು ಫಸ್ಟ್ ಏನ್ ಮಾಡ್ಬೇಕಂದ್ರೆ ಸೇಫ್ ಮಾಡಿಕೊಂಡು ನಾವು ನಮ್ಮನ್ನ ನಾವು ವಾಹನಗಳಲ್ಲಿ ನಾವು ತೊಡಸ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ಇವತ್ತಿನ ದಿನದ ಕಾರ್ಯಕ್ರಮದ ಯಶಸ್ಸು ಖಂಡಿತ ಆಗುತ್ತೆ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ನಮ್ಮೆಲ್ಲರಿಗೂ ಕೂಡ ವಿಚಾರಗಳನ್ನು ತಿಳಿಸಿದಂತ ಮೇಡಮ್, ನ್ಯಾಯವಾದಿಗಳು ಆಗಿರ್ತಕ್ಕಂಥ ಮೇಡಮ್ ಹಾಗೂ ಪಿ I ಆಗಿರ್ತಕ್ಕಂಥ ರೇವಣ್ಣ ಸಾಹೇಬರು ಹಾಗೂ ಪಾಟೀಲ್ ಸಾಹೇಬರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ನಮಗೆ ಬಹಳಷ್ಟು ಅವೇರನ್ನು ಮೂಡಿಸಿದ್ದಾರೆ.
ಮೇಲೆ ಜವಾಬ್ದಾರಿ ಇರುತ್ತೆ. ಹಾಗಾಗಿ ನಾನು ಎಲ್ಲರಿಗೂ ವಿನಂತಿಸ್ಕೊಳ್ಳೋದೇನು ಅಂದ್ರೆ, ರಸ್ತೆ ನಿಯಮಗಳನ್ನ ಪಾಲಿಸಿ. ಮುಖ್ಯವಾಗಿ ದ್ವಿಚಕ್ರ ವಾಹನದಲ್ಲಿ ಪೊಲೀಸರು ಹೇಳಲಿ ಬಿಡ್ಲಿ, ಇದು ನಮ್ಮ ಕರ್ತವ್ಯ. ರಸ್ತೆ ನಿಯಮಗಳನ್ನ ಪಾಲಿಸೋದು ನಮ್ಮ ಕರ್ತವ್ಯ. ದಯವಿಟ್ಟು ಎಲ್ಲರೂ ದ್ವಿಚಕ್ರ ವಾಹನ ಓಡಿಸ್ಬೇಕಾದ್ರೆ ಹೆಲ್ಮೆಟ್ ಹಾಕೊಳ್ಳಿ. ಇದ್ರ ಜೊತೆಗೆ ಇನ್ನೊಂದು ನಾನು ಹೇಳೋದೇನು ಅಂದ್ರೆ, ದಯವಿಟ್ಟು ಯಾರು ಕುಡಿದು ವಾಹನ ಚಾಲನೆ ಮಾಡಬೇಡಿ. ಅದ್ರ ಜೊತೆಗೆ ಇತ್ತೀಚೆಗೆ ಜಾಸ್ತಿ ಅಪಘಾತ ಆಗ್ತಿರೋದೇನು ಅಂದ್ರೆ ಮೊಬೈಲ್. ಇವತ್ತು ನೋಡಿ ನಿಮ್ಗೆ.
ನೂತನವಾಗಿ ಆ, ಅವರಿಗೆ ಆ, ಜನರನ್ನ ಆ, ಎಚ್ಚರಿಸುವುದರ ಮುಖಾಂತರ ಮತ್ತು ಅವರಿಗೆ ಈ ಕಡೆ ನಮ್ಮ ಕಡೆಗೆ ರಸ್ತೆ ಸುರಕ್ಷತೆ ಬಗ್ಗೆ ಗಮನ ಸೆಳೆಯುವ ದೃಷ್ಟಿಯಿಂದ ಇದರ ನಮ್ಮಲ್ಲಿ ಏನಪ್ಪಾ ಅಂದ್ರೆ ನಾಟ ಬೀದಿ ನಾಟಕವನ್ನು ಕೂಡ ಮಾಡುವುದು ಮಾಡಲಿಕ್ಕೆ ಅವ್ರನ್ನ ಕರ್ಕೊಂಡು ಬಂದು ನಾವೀಗ ನಮ್ಮ ಕೆಂಪೇಗೌಡರು ಹಾಗೂ ನಮ್ಮದೇ ಠಾಣೆಯ ಎ ಎಸ್ I ಇರೋದಂಥ ಸೋಮಶೇಖರ್ ಅವರೊಂದಿಗೆ ಇವತ್ತು ಒಂದು ನೂತನವಾದಂತಹ ವಿಧಾನದಲ್ಲಿ ಅವ್ರನ್ನ ರಸ್ತೆ ಸುರಕ್ಷತೆ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತಾ ಇದ್ದೀವಿ. ಇದಕ್ಕೆ ನಮ್ಮ ನಮ್ಮೆಲ್ಲರ ಸಹಕಾರ ಇರಬೇಕು ಮತ್ತೆ ಪ್ರತಿಯೊಬ್ಬರು ಕೂಡ.
ಈ ಸಂದರ್ಭದಲ್ಲಿ P S I S G Patil, A S I Somashekar, police ಸಿಬ್ಬಂದಿಗಳು, ಆಟೋ ಚಾಲಕರ ಸಂಘದ ದೀಪು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಪತ್ರಕರ್ತ ಮಹೇಶ್ ಗೌಡ ಯಮ ಪಾತ್ರದಲ್ಲಿ ಹಾಗೂ ಎಎಸ್ಐ ಸೋಮಶೇಖರ್ ಚಿತ್ರಗುಪ್ತ ಪಾತ್ರದಲ್ಲಿ ಅಭಿನಂದಿಸಿ ಬೀದಿ ನಾಟಕದ ಮೂಲಕ ರಸ್ತೆ ಸುರಕ್ಷತೆಯ ಮಹತ್ವವನ್ನು ಮನಮುಟ್ಟುವಂತೆ ಸಾರಿದರು. Ganesh, T V forty six news Kannada, Belur.
You are watching T V forty-six News Kannada.